ಹಾಕಿದ್ದಂಥ ವಿಟ್ ಪಿಟಿಷನ್ ಮೇಲೆ ನ್ಯಾಯಾಧೀಶರು ಇವತ್ತು ಆದೇಶವನ್ನು ನೀಡಿದ್ದಾರೆ ನಾನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಶಾಂಕ್ಷನ್ ಕೊಟ್ಟಿದ್ದಂಥ ಆದೇಶವನ್ನು ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದೆ ಅದರ ಮೇಲೆ ಆರ್ಗ್ಯುಮೆಂಟ್ಗಳು ನಡೆದು ಪರ ವಿರೋಧವಾದಂಥ ಆರ್ಗ್ಯುಮೆಂಟ್ಗಳು ನಡೆದು ಆದೇಶವನ್ನು ನಾನು ಕೂಡ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ ಪೂರ್ಣ ಜಡ್ಜ್ಮೆಂಟನ್ನು ಓದಲಿಕ್ಕಾಗಿಲ್ಲ ರಾಜ್ಯಪಾಲರು ಭಾಳ ಮುಖ್ಯವಾಗಿ ದೂರುದಾರರ ದೂರಿನ ಮೇಲೆ ಸೆವೆಂಟೀನ್ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಬಿ ಎನ್ ಎಸ್ ಎಸ್ ಹೊಸ ಕ್ರಿಮಿನಲ್ ಪ್ರೊಸೀಜರ್ ಕೋಡು ಮತ್ತು ನೈನ್ಟೀನ್ ಪಿ ಸಿ ಆ್ಯಕ್ಟ್ ಅದರ ಮೇಲೆ ಶಾಂಕ್ಷನ್ ಕೊಡಿ ಅಂತ ಕೇಳಿದರು ನ್ಯಾಯಾಲಯ ಅಂದರೆ ಹೈಕೋರ್ಟು ಸೆವೆಂಟೀನ್ ಎಗೆ ಸೀಮಿತಗೊಳಿಸಿ ಟೂ ತೌಸಂಡ್ ಆಮೇಲೆ ಇನ್ನೂರ ಹದಿನೆಂಟು ಸೆಕ್ಷನ್ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ಯಾಕಂದರೆ ಹತ್ತೊಂಬತ್ತು ಸಿ ಸಿ ಹತ್ತೊಂಬತ್ತು ಪಿ ಸಿ ಆ್ಯಕ್ಟ್ನ ಅವರೇ ರಾಜ್ಯಪಾಲರೇ ತಿರಸ್ಕರಿಸಿದರು ಯಾಕಂದರೆ ದೂರದಾರರು ಕೇಳಿದ್ದದ್ದು ಹತ್ತೊಂಬತ್ತು ಸಿ ಪಿ ಸಿ ಆ್ಯಕ್ಟ್ನಲ್ಲಿ ಕೂಡ ಕೇಳಿದರು ಅದನ್ನು ಅವರೇ ತಿರಸ್ಕಾರ ಮಾಡಿದರು ನ್ಯಾಯಾಲಯ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ನ್ಯೂ ಸಿವಿಲ್ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಭಾರತೀಯ ನ್ಯಾಯ ಸಂಹಿತೆ ಅಲ್ಲ ಅದನ್ನು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ I repeat. The order is read to be restrictive to an approval under section seventeen A of the Act and not an order granting sanction to eighteen of BNSS. Prosecution, yeah. ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ಪ್ರೊಸೀಜರ್ ಕ್ರಿಮಿನಲ್ ಸೆಕ್ಷನ್ ಪ್ರಕಾರ ಕೊಟ್ಟಿಲ್ಲ ಅದನ್ನು ತಿರಸ್ಕಾರ ಮಾಡಿದ್ದಾರೆ ಸೆವೆಂಟೀನ್ ಎ ಪಿ ಸಿ ಆ್ಯಕ್ಟ್ ಪ್ರಕಾರ ಮಾಡಿದ್ದಾರೆ ಅದನ್ನು ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಇಟ್ಸ್ ನಾಟ್ ಎ ಪ್ರಾಸಿಕ್ಯೂಷನ್ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎ ದಿ ಪಿ ಸಿ ಆಕ್ಟ್ ಇದು ಇದರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ ನಾನು ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಪಿ ಸಿ ಸಿ ಅಧ್ಯಕ್ಷರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಕಾನೂನು ತಜ್ಞರ ಜೊತೆ ಕೂಡ ಚರ್ಚೆ ಮಾಡಿ ನಾವು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಈ ಕಾನ್ಸ್ಪಿರಸಿಗೆ ಎದುರ್ಕೊಳ್ಳಲ್ಲ ನಾನು ಯಾವತ್ತು ಇವ್ರ ಸಂಚು ಒಳಸಂಚು ರಾಜ್ ಭವನ ದುರುಪಯೋಗ ದುರ್ಬಳಕೆ ಇದಕ್ಕೆಲ್ಲ ಎದ್ಕೊಳ್ಳಲ್ಲ ನಾನು ನಮ್ಮ ಜೊತೆ ನನ್ನ ಜೊತೆಯಲ್ಲಿ ನಮ್ಮ ಎಲ್ಲ ಮಿನಿಸ್ಟ್ರಿಗಳು ಇನ್ಕ್ಲೂಡಿಂಗ್ ದಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಎಮ್ ಎಲ್ ಎಗಳು ಪಾರ್ಟಿ ಮುಖಂಡರುಗಳು ಪಾರ್ಟಿ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಎಲ್ಲವೂ ಕೂಡ ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ ಮತ್ತು ಕಾನೂನು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಹೈಕಮಾಂಡ್ ಕೊಡ್ತೇವೆ ನಾನು ಎಲ್ಲ ಜಡ್ಜ್ಮೆಂಟ್ ಎಲ್ಲ ಪೂರ ಮೇಲೆ ಮತ್ತೆ ಇನ್ನೂ ಹೆಚ್ಚು ರಿಯಾಕ್ಟ್ ಮಾಡ್ತೀನಿ ಯಾಕಂದ್ರೆ ನಾವು ಓದಿಲ್ಲ ಜಡ್ಜ್ಮೆಂಟ್ ಓದಿಲ್ಲ ಪೂರ ನೂರ ತೊಂಬತ್ತ ಏಳು ಎಂಟು ಪೇಜ ಇದೆ ಕಾಪಿ ಸಿಕ್ಕಿದೆ ಬಟ್ ಓದೋಕ್ಕಾಗಿಲ್ಲ ತಾಳ್ರಿ ನೀವು ಇನ್ನೂ ಆಕೆ ಅಷ್ಟೊಂದು ಆ ಥರ ಮಾಡ್ತೀರಿ ಆ ಓದಿಲ್ಲ ಅಂತ ಹೇಳ್ದೆ ಅಷ್ಟೇ ನಾನು ನಾನು ನಿಲ್ಲಿಸ್ಬಿಟ್ಟಿದ್ದೀನ ಮಾತು ಯಾಕೆ ರಾಜೀನಾಮೆ ಕೊಡಿ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದಾರ ಎಫ್ ಬೈಲ್ನಲ್ಲಿ ಇದಾರೆ ಅಲ್ಲ ನಲ್ಲಿ ಇದ್ದಾರಪ್ಪ ಅವ್ರು ಕೇಳಿ ಅವ್ರು ಕೇಳ್ರಿ ಈಗ ಐ ಆರ್ ಇರೋರಿಗೆಲ್ಲ ಕೇ ಕೇಳಪ್ಪ ಇಲ್ಲಿ ಇದು ಇಟ್ ಈಸ್ ಓನ್ಲಿ ಎಂಕ್ವೈರಿ ಮಾಡಿ ಅಂತ ಹೇಳಿರೋದು ಅಲ್ವಾ ಆ ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳಿ ನೀನು ಕೇಳೋದು ಅಲ್ಲ ನೀನು ಕೇಳ್ತಾ ಇದೀನೇ ಮತ್ತೆ ನೀನು ಬಿಡು ಅವ್ರ ಉತ್ತರ ಕೊಡ್ತೀನಿ ನಾನು ಬಿಡು ಮಾಡಲಿ ವಿಲ್ ಫೇಸ್ ದ್ಯಾಮ್ ಪೊಲಿಟಿಕಲಿ ವಿಲ್ ಪೇಸ್ ದೇಮ್ ಪೊಲಿಟಿಕಲಿ ಬಿಕಾಸ್ ಇಟ್ ಇಸ್ ಎ ಕಾನ್ಸ್ಪಿರೀ ಕು ಬೈ ಬೋತ್ ಸಿದ್ದರಾಮಯ್ಯ ಕೇಳು ಇವ್ರಿಗೆ ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳು ನಿಮಗೆ ಬೇಲಲ್ಲಿ ಇದ್ದೀರಲ್ಲಪ್ಪ

ಯಾರು ಸೂಕ್ತ ಅಲ್ಲ ಅಂತ ಹೇಳ್ದವರು ಕುಮಾರಸ್ವಾಮಿ ಹಂಗಾರಿ ಅವ್ರ ಗೌರ್ಮೆಂಟ್ನಲ್ಲಿ ಬಿ ಜೆ ಕುಮಾರಸ್ವಾಮಿ ಇರೋದು ಅಲ್ಲಿ ಆಯ್ತಪ್ಪ ಅವ್ರು ಕೇಳ್ರಿ ನೋಡ್ರಿ ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದ್ದಾರಲ್ಲಪ್ಪ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ನಿಮ್ಮ ಸರ್ಕಾರದಲ್ಲೇ ಎಡಿ ನರೇಂದ್ರ ಅವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ ಅದನ್ನು ಕೇಳಿದ್ದೀರಾ ನೀವು

ಕೋರ್ಟ್ನವರು ಏನು ಹೇಳಿದ್ದಾರೆ ಅಂತ ಅಷ್ಟು ಹೇಳಿದ್ದೀನಿ ನಾನು ಪುನಃ ನೀನು ಜಡ್ಜ್ಮೆಂಟ್ ಡೀಟೇಲ್ಸ್ ಹೋಯ್ತೀಯಲ್ಲ ಜಡ್ಜ್ಮೆಂಟ್ನಲ್ಲಿ ಹೇಳಿ ಕಾಪಿನಲ್ಲಿ ಹೇಳಿದಾರ ಇಲ್ಲಿ ನಾನು ಈಗ ಜಡ್ಜ್ಮೆಂಟು ಪೂರ ಓದಿಲ್ಲ ಜಡ್ಜ್ಮೆಂಟನ್ನು ಓದಕ್ಕೆ ಹೋಗಿಲ್ಲ ನೀವು ಮಾಧ್ಯಮಗಳಲ್ಲಿ ಏನೇನು ಬಿತ್ತರಿಸಿದ್ದೀರಿ ಆದೇಶದ ಬಗ್ಗೆ ಅಷ್ಟೇ ಓದ್ಕೊಂಡಿದ್ದೀನಿ ಅದೇ ಆಮೇಲೆ ಎಲ್ಲ ಓದಿದ ಮೇಲೆ ಓದಿದ ಮೇಲೆ ನಿಮಗೆ ಐ ವಿಲ್ ಕಮ್ ಬ್ಯಾಕ್ ಟು ಯು ಐ ರಿಯಾಕ್ಟ್ ಇಲ್ಲಿ ಇನ್ನೂ ಮಾತಾಡಿಲ್ಲ ಮಾತಾಡಿ ನೋಡಿ ನಾನು ಈಗಾಗಲೇ ಬೆಳಗ್ಗೆ ರಿಯಾಕ್ಟ್ ಮಾಡಿದ್ದೀನಿ ಆಗಲೇ ಹೇಳಿದ್ದೀನಿ ಇದು ಬಿ ಜೆ ಪಿಯವರು ಜೆ ಡಿ ಎಸ್ನ ಕುತಂತ್ರ ಆ ಕುತಂತ್ರಕ್ಕೆ ನಮ್ಮ ಪಕ್ಷ ನಮ್ಮ ಸರ್ಕಾರ ಇಲ್ಲ ಬಗುದೂ ಇಲ್ಲ ಇಡೀ ಪಕ್ಷ ಮತ್ತು ಸರ್ಕಾರ ಮುಖ್ಯಮಂತ್ರಿಗಳ ಜೊತೆ ನಿಂತ್ಕೊಳ್ತದೆ ದೆಹಲಿಯಿಂದ ಹಿಡಿದು ಹಳ್ಳಿವರೆಗೂ ಕೂಡ ಸೊ ಅದರಿಂದ ಯಾರ ಕನಸು ಯಾರು ಏನೇನು ಒತ್ತಡ ಅದು ಯಾವುದೂ ಕೂಡ ನಮ್ಮ ಪಕ್ಷ ಅಲ್ಲಿ ಸರ್ಕಾರಲ್ಲಿ ಮಣದಿಲ್ಲ ಕಾನೂನು ಹೋರಾಟ ಮಾಡ್ತೀವಿ ಜನರ ಜೊತೆಲಿ ನಿಂತ್ಕೊಳ್ತೀವಿ साखु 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 थैंक्यू